ಮಾಜಿ ಶಾಸಕ ಬಸವರಾಜ ದಡೇಸುಗೂರು ಅವರ ತೇಜವದನೆ ಮಾಡುವ ನಿಟ್ಟಿನಲ್ಲಿ ಕೆಲವು ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿವೆ ಮಾಜಿ ಶಾಸಕ ಬಸವರಾಜತಾಣದಲ್ಲಿ ಆದ ವಿಡಿಯೋ ಅದರ ಹಿಂದಿನ ಸತ್ಯವನ್ನ ತಿಳಿಯಬೇಕಾಗಿದೆ ಮಾಜಿ ಶಾಸಕ ಈ ರೀತಿ ಏಕೆ ಮಾತನಾಡಿದ್ರು ವೈರಲ್ ವಿಡಿಯೋ ಕುರಿತು ಸ್ಥಳೀಯರು ತಿಳಿಸಿದ ಮಾಹಿತಿ ಪ್ರಕಾರ ಭೂಮಿ ವಿವಾದ ಕುರಿತು ಮಾಜಿ ಶಾಸಕ ಬಸವರಾಜ ದಡೇಸಗೂರು ಸಮಾಜದ ಬಾಂಧವರು ಮತ್ತು ಮೇಲ್ವರ್ಗದ ಜನರ ಭೂಮಿ ವಿವಾದ ಕುರಿತು ಪಂಚಾಯಿತಿ ಮಾಡಿದ್ರು ಸಮಸ್ಯೆ ಬಗೆಹರಿಯದ ಹಿನ್ನೆಲೆಯಲ್ಲಿ ಕಾನೂನಾತ್ಮಕವಾಗಿ ಹೋರಾಟ ಮಾಡಿ ಎಂದು ಹೇಳಿದರು ಈಗ ವೈರಲ್ ಆದಂತಹ ವಿಡಿಯೋದಲ್ಲಿ ಮಾಜಿ ಶಾಸಕ ಬಸವರಾಜ ದಡೇಸಗೂರು ದೌರ್ಜನ್ಯ ಮಾಡುವಂತಹ ನಿಟ್ಟಿನಲ್ಲಿ ಹೋಗುತ್ತಿದ್ದಂತ ಅವರ ಮೇಲೆ ಅರಿಯದಿರುವುದು ಸತ್ಯ ಆದರೆ ಉದ್ದೇಶ ಮಾತ್ರ ಕಾನೂನು ಧಾರ್ಮಿಕವಾಗಿ ಹೋಗಬೇಕು ಇನ್ನೊಬ್ಬರ ಮೇಲೆ ದೌರ್ಜನ್ಯ ಎಸಗುತ್ತಿರುವವರಿಗೆ ಬುದ್ಧಿ ಹೇಳುತ್ತಾರೆ ಅದನ್ನ ರಾಜಕೀಯ ಮತ್ತು ದೇಶ ಮತ್ತು ವೈಷಮ್ಯತೆಯಿಂದ ಅದನ್ನು ರಾಜಕೀಯ ಮತ್ತು ದ್ವೇಷ ಮತ್ತು ವೈಷಮ್ಯತೆಯಿಂದ ಮತ್ತು ಅವರನ್ನು ತೇಜಾವದನೆ ಮಾಡುವಂತಹ ನಿಟ್ಟಿನಲ್ಲಿ ತಿರುಚಿರುವುದು ಸ್ಥಳೀಯರು ಇದಕ್ಕೆ ಸಂಬಂಧಿಸಿದಂತೆ ಸಮಾಜದಲ್ಲಿ ಕೋಮು ಸೌಹಾರ್ದತೆ ಕಾಪಾಡುವ ಮೂಲ ಉದ್ದೇಶ ಮಾಜಿ ಶಾಸಕರಾಗಿ ತಮ್ಮ ಸಮಾಜ ಬಾಂಧವರಿಗೆ ಬುದ್ಧಿ ಹೇಳುವ ಏಕೈಕ ಉದ್ದೇಶದಿಂದ ಒಂದು ಘಟನೆಗೆ ಪ್ರತಿಪಕ್ಷದವರು ಇಲ್ಲ ಸಲ್ಲದ ಆರೋಪ ಮಾಡುವುದರ ಮೂಲಕ ಮಾಜಿ